ಯಾರವ ಅಲ್ಲೇನ್ ಮಾಡ್ತಾನವ?
ನೀನು ರಾತ್ರಿ ಯಾರ ಚಿಕನ್ ಮಾಡಿದ್ರು ಬೇಸಿ ಉಂಡು ಬಿಟ್ಟು ನಾವು ಅವನು ಅದ್ರದ್ದು ಹೊರ್ತ ಯಾರಿಲ್ಲ ಹೋಗಿ. ಇಲ್ಲಿ ನೀರು ಅದಾವ, ತೊಳ್ಕೊಂಬಿಡೋಣ.
ಯಾಕೆ ಓಡಿ ಬರ್ತಾನವ? ಲೇ ಲೇ ಏ ದನಕರ ನೀರು ಕುಡಿತಾವ ಅವನು. ಲೇ
ತನ್ನ ಮಕ್ಕಳನ್ನ ಮಾಡ್ದಂಗೆ ಮಾಡ್ತಾನಲ್ಲ ಹೋಗಿ ಕೆರೆ ಇವು ಒಳ್ಳೆ ಜೋಡ ಇವತ್ತು.
ಏ ಬರ್ರಿ, ಆಟ ಬರ್ರಿ ಅಲ್ಲಿ ಅವ್ರು ಹಿಡ್ಕಾರ ಅವ್ರು ಸ್ವಲ್ಪ. ಏ ಮಾಡ್ಕೊಳ್ಳ ಕಿತ್ಕಲೆ ಇಲ್ಲ ಯಾವ ಲೇ ಸರ್ಕಾರ ನೀರು ಕುಡಿಯವ ಇವ್ಯವ.
ಯಮ್ನೂರ ಕಟ್ಟಿಗೆದ ಅಂತ ಕರ್ಕೊಂಬಂದಿ, ಒಂದ್ ಕಟ್ಟಿ ಕಾಣುವಲ್ಲ ಹುಡುಗ.
ಅಲ್ಲಿ ಮುಂದೆ ಸಿಗ್ತಾ ಬಾಕ.
ಎಲ್ಲಿ ಕರ್ಕೊಂಬಂದೇನೋ ಒಂದ್ ಕಟ್ಟಿ ಕಾಣಲಿಲ್ಲ ನನಗಂತೂ.
ಆಮೇಲೆ ಮುಂದೆ ಇರ್ತಾಳೆ, ಯಾಕೆ ತಿರ್ಕಂತೀನಿ ನೀನು? ಮ್ಯಾಲ್ ಕೇಳ್ಬೇಕು, ಇಲ್ಲಿ ಜರಿಕೆ ಐತಿ ಮತ್ತೆ ಬಿದ್ದಿಗೆ ದೇವ.
ಇಲ್ಲಿ ನಡಿಯತ್ತಮ್ಮ.
ನನಗಿರೋದು ಒಂದ ಅಕ್ಕ, ಬಾ ಮ್ಯಾಲ್ಕ್ ಬಾ.
ಇಂಥ ಜಾಗ ಕಟ್ಟಿಗೆ ತರ ಕರ್ಕೊಂಬಂದಿ ನೋಡ್ ನೀ.
ಬಾ.
ಬರೀ ಕಲ್ಲದಾವಲ್ಲ ತಮ್ಮ, ಕಟ್ಟಿಗೆ ಇಲ್ದ ಇದ್ರಾಗ.
ಬಾ, ಇಲ್ಲಿ ಒಳಗೆ ಇಷ್ಟಕ್ಕೊಂದು ಕಟ್ಟಿಗೆ ಅಲ್ಲ ನಾವು.
ಅಂದ್ರ ಈ ಗುಡ್ದಾಗ ಕರಡಿ ಅವು ಇವು ಬಾಳ ಅಂತಾರ ಬಿಡಪ್ಪ.
ಕರಡಿನ?
ಹಾ.
ಯಾಕ ಕರಡಿ ಬಾ. ಯಾಕೆ ಕಾಡಿಲ್ ಬಾಕ ಸುಮ್ಮನೆ ಅಂದಂಗೆ.
ಯಾಕೆ ಎದುರಿಸ್ತೀಯೋ?
ಎಷ್ಟು ಭಯ
ಚಲೋ ಐತಲ್ಲ ಇದು ಕಟ್ಟಿಗೆನಲ್ಲ ಅದು.
ತಗೊಂಬಿಡಕ್ ಯಾವ್ದಾದ್ರ ಕಟ್ಟಿಗೆ ಒಲಿ ಉರೋಕಲ್ಲ.
ತಗೊಂಬ ಅದನ್ನ ತಗೊಂಬ.
ಬಾ, ಏನ
ನಡಿಯೋ ಬರಾಬರ.
ಬಾ ಬೇಕು, ಜಲ್ದಿ ಬಾ ಬೇ.
ನಡಿ ಬರತ್ತೇನೆ.
ಹಾ, ನೋಯ್ದು ಮಾಡಕ್ ಬರಲ್ಲ, ಹಂಗ ಬರ್ತಿಲ್ಲ ಗೊತ್ತಾಗಲ್ಲ ಐತಿ.
ಇಲ್ಲ ಇಲ್ಲ ಅಣ್ಣ,
ಹಾ, ಏ ಹುಚ್ಚು.
ಏ ತಮ್ಮ ಇರ್ಲಿ ಬಿಡು, ಹೋಗ್ಲಿ ಬಿಟ್ಟು ಬಾ.
ಕುಂಡಿ ಬಿಗಿಡ್ಕೊಂಡ್ ಬರಕತ್ತಿದ್ ನಾನು.
ಹಾ, ಇರ್ಲಿ ಬಿಡ ಮತ್ತೆ ಅಲ್ಲ.
ಬಿಡು ಬಿಡು ಬಿಡು, ಹೋಗ್ಲಿ ಬಾ.
ಕುಂಡಿ ಬಿಗಿಡ್ಕೊಂಡ್ ಬರಕತ್ತಿದ್ ನಾ, ಕಾಲ್ ಜರ್ದದ್ ನಾನು.
ಮತ್ತೆ ಇಲ್ಲೋಡ ನೀನು ನೆನಸ ಕಾಣಬೇಕು ನಿನ್ಗೆ ಇವತ್ತು ನಿನಗೆ.
ಬೇಡ ಬಾ.
ಅಪ್ಪೋ ಸದ್ಯ ಉಳಿದ ಯಾಕ ನನ್ನ ಮ್ಯಾಗ ಬಲ ಜೀವದಾಗದಾರ. ಬಾ ಬಾ.
ಎತ್ತದಾಳೆಗೋನು ಏನು ಎತ್ತಾಗಿಲ್ಲ, ಸಾಕಾಗಿ ಹೋಗೈತಿ ಅವ್ನ ಕಾಲಾಗ. ಎತ್ತಾಗ ಹೋಗೈತಿ, ಅತ್ತಾಗ ಗುಡ್ಡ ಅನಗಲ್ಲ, ಗವರ್ ಅನಗಲ್ಲ, ತಿರ್ಗಾಕತ್ತಿ ಬಿಡ್ತೈತಿ. ನಾಗ ಏನಾಗ್ಯ ನಾಗಲಿ, ಏಲೇ ನಾಗಲಿ. ಥೂ, ಅವನು ಎಲ್ಲಿ ಹೋದ್ನೋ ಎಲ್ಲಿ ಹಾಳಾಗಿ ಹೋದ್ನೋ, ಅವನ ಕಾಲಾಗ ಸಾಕಾಗಿ ಹೋಗ್ಬಿಟ್ಟೈತಿ ನನಗೆ.
ಚಲೋ ತೆಗ್ದಾರಳ ಇರೈತಿ. ಇದನ್ನ ಒಂದ್ ಸ್ವಲ್ಪ ಆತಾತ ತೆಗಿ ಅಂದ್ರು.
ಅಯ್ಯಯ್ಯಯ್ಯ, ನಮಸ್ಕಾರ ರೀ.
ನಮಸ್ಕಾರ ರೀ. ನಿಮ್ನೆಲ್ಲೇ ನೋಡಿನಲ್ಲ, ನಿಮ್ಮ ಹೆಸರು ಏನೈತಲ್ಲ?
ನಮ್ಮ ಹೆಸರು ಜಡೇಪ್ ಅಂತಾರಿ.
ಹೌದ್ರಿ?
ಹಾ, ಅದು ನಮ್ದು ಹುಡುಗ ಹೋಗ್ಬಿಟ್ಟೈತಿ ಬರ್ರಿ ಮುಂಜಾನೆ.
ಇಲ್ಲಿ ಬಂದಿದ್ರಿ? ಹುಡುಗ ಐತ್ರಿ, ಹೆಂಗಿದ್ರಿ ಅವ?
ಸ್ವಲ್ಪ ಕಪ್ಪದ ನೋಡಿ, ಕೆಂಪಗೆ ದಾಡಿ ಅದಾವ.
ಓ ಅವನ ಏ ಅಲ್ಲಿ ಕೆರೆ ಮುಕ್ಕುಳಿ ತೊಕೊನಕತ್ತಿದ್ಯಾ ಬೇದ್ಯಾ ಆತ ಹುಡಿ ಒಂದ್ ನೋಡಿ ಹುಡ್ದ ಕಡೆಗೆ.
ಹ್ಞೂನ್ರಿ, ಬರೀ ಅಡಿ ಅಡಿ ತಿರುಗ್ತಾನ್ರಿ. ಏನ್ ಮಾಡ್ಬೇಕು, ಅವನ ಕಾಲಾಗ ಸಾಕಾಗಿ ಹೋಗ್ಬಿಟ್ಟೈತಿ.
ಅಲ್ಲೋ ಅವಾಗ ಒಂದ್ ಏನಾರು ಉದ್ಯೋಗ ಹಚ್ಬೇಕಿಲ್ಲ?
ಏನ್ ಹಚ್ಬೇಕು ಬಾ, ಸಾಕಾಗಿತ್ತು. ಹೊಲ್ದಾಗನು ದುಡಿಯಕ್ಕಿಲ್ಲ, ಇತ್ತಾಗ ಸಾಲಿ ಅರ್ಧಕ್ಕೆ ಮರ್ಧ ಕಲ್ತು ಬಿಡ್ತಿ.
ಹಾ ಹಾ.
ಬರೀ ಹಿಂಗ ಹುಡ್ರಿಂದ ತಿರುಗ್ತೈತಿ ನೋಡು.
ಏ ಅಲ್ಲಿ ನಮ್ಮ ದೋಸ್ತನು ಒಂದು 100 ಕುರಿ ಅದಾವ.
ಹಾ,
ಆ ಕುರಿಯಾಗಾರ ಸಂಬಳ ಇಡ್ಬೇಕಿಲ್ಲ ಅವನ.
ಏ ಅದ್ರ ಸಂಬಳ ದುಡಿಯೋದ ಅಲ್ರಿ, ಓದೆ ನಾವು ಒಂದ್ ಸ್ವಲ್ಪ.
ಹೌದಾ?
ಹಾ, ಬಿಸಿಲಿಗೆ ತಡ್ಕನ್ಗಲ್ಲ ಹುಡುಗ ನಮ್ಮಂಗ.
ಹಾ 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 ಹೌದು.
ಹ್ಮ್,
ಹಾ ಹೌದು. ಈ ಜಡಿ ಆಗ್ಬಿಟ್ಟಿಯಪ್ಪ.
ಏ ಬಿಡ್ರಿ, ಅದ್ರದ್ದು ಒಂದ್ ದೊಡ್ಡ ಕತೆ ಐತಿ ಬಿಡು.
ಏನಪ್ಪ ಅದು?
ಏನಿಲ್ಲ, ನಮ್ಮ ಓಣ್ಯಾಗ ಒಂದು ಹುಡುಗಿತ್ತ.
ಹಾ
ಅದ್ ಏನಾತು, ಮತ್ತೆ ಪ್ರೀತಿ ಮಾಡಿದ್ವಿ.
ಹ್ಮ್
ಒಂದ್ ತುಸ್ ದಿನ ಅವ್ರ ಅಮ್ಮನಾರ ಮನೆಗೆ ಹೋಗ್ಬಿಟ್ಲ.
ಹ್ಮ್ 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 ಹ್ಮ್
ಹೋದಾಗ ನಾನು ಈಕೆ ಆತ ಎತ್ತ ಹೋದ್ಲು ಅಂತ ಹೇಳಿ ಹುಡ್ಕ್ಯಂತ ಹೋದೆ.
ಹಾ ಹಾ
ಕೊಪ್ಪಳದಾಗ ಒಂದಿನ ಭೇಟಿ ಆದ್ಲು.
ಹಾ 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 ಹಾ
ಮತ್ತೆ ಯಾವಾಗ ಮದುವೆ ಆಕಿ ಅಂದೆ. ಆಗ ನಾಳೆ ನಮಗೇನು ವಯಸ್ಸಾಗೈತೆ ಅಂದ್ಲ.
ಹಾ ಹಾ
ಅಂದಾಗ ನೀನು ಬರತನ ನಾನು ಕಟ್ಟಿಂಗ್ ಮಾಡಿಸಲ್ಲ ಅಂತ ಬಿಟ್ಟೆ.
ಹಾ ಹಾ ಹಾ
ಅವಾಗ ಏನಾತು ಮುಂದೆ ಅಂದ್ರೆ, ಅವ್ರ ಅಮ್ಮ ಅವ್ರ ಅಪ್ಪ ಅವ್ರ ಅವ್ವ ಕಲ್ತು ಗಪ್ನ ಮದುವೆ ಮಾಡಿ ಕೊಟ್ಬಿಟ್ರು.
ಹಾ ಹಾ. ಅಯ್ಯೋ ಶಿವನೇ. ಹಾ ಮುಂದೇನಾತು?
ಈಗ ಏನಿಲ್ಲ, ಆಕೆ ಒಂದು ಐದಾರು ಮಕ್ಳಾಗ್ಯಾವ.
ಹಾ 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 ಹಾ
ನಾನು ಆಟ ತೋಟ ಆಕಿನ ಮಾಡ್ಕೋಬೇಕಂತ ಕುಂತಿದ್ದೆ.
ಹಾ ಹಾ
ಆಕೆ ಮದುವೆ ಆಗಿ ತನ್ನ ಸಂಸಾರ ಸಾಗಿಸಿ ಅಂದು ಹೊಂಟು ಬಿಟ್ಲು. ನಾ ಕೊಟ್ಟು ಮಾತು ತೆಪ್ಪಡ್ದಂತ ಉದ್ದಕ್ಕೆ ಬಿಟ್ಕೊಂಡು ಹೊಂಟೀನಿ ನೋಡ.
ಹಾ ಹಾ ಹಾ. ಅಯ್ಯೋ, ಯಾವ್ದಾರ ಒಂದ್ ನಾಲ್ಕಲ್ಲು ಬಿದ್ದದ್ ಮುದ್ಯಾಕಿನಾರ ನೋಡ್ಬೇಕಿಲ್ಲಪ್ಪ.
ಬ್ಯಾಡ ಬಿಡು, ಮತ್ತೆ ಈಗೇನು ಮಾಡೋದೈತಿ.
ಅದ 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 ಅದ.
ಹಿಂಗ ಒಂದ ನಮ್ಮ ಹುಡುಗ ಹಿಂಗ.
ಇಲ್ಲ ಹಿಂಗ ಒಂದ್ ನೋಡಪ್ಪ, ಹಿಂಗ ಹಿಂಗ.
ಹೌದಾ, ನಾ ಬರ್ಲಪ್ಪ.
ಹೌನು, ಹೋಗಿ ಬರ್ರಪ್ಪ.
ನಿಮ್ದಾನ ಇದು ಹೊಲ
ಹಾ ಇದು ಅಷ್ಟು ನಮ್ದಪ್ಪ, ಇದು ಒಟ್ಟು ನಮ್ದ.
ಭಾಳ ಗಳಿಸಿದ್ ಬಿಡು ಹೊಲ.
ಹೌದು ಹೌದಪ್ಪ, ಒಂದ್ ಸ್ವಲ್ಪ ಗಳಿಸಿದ್ ಬಾ. ಭಾಳ ಇಲ್ಲಪ್ಪ, ಒಂದ್ 100 ಎಕರೆ ಐತಪ್ಪ.
100 ಎಕರೆ ಅದಕ್ಕೆ ಎಣ ಬತ್ತಂಗ ಬರ್ತೀವಿ.
ಹ್ಞೂ ಹ್ಞೂ.
ಬರ್ಲಾ, ಹೋಗಿ ಬರ್ತೀನಿ.
ಸರಿ ಅಪ್ಪ, ಸರಿ. ಆಯ್ತು ಆಯ್ತು.
ಏನಾಗ ಸಿಕ್ಕರೆ ಇವನ್ನ ನಡಮುರಿ ಗೊತ್ತ ಬಿಡ್ತು ನೋಡು. ಎಲ್ಲಿ ಒಂದು ಎಲ್ಲಿಲ್ಲ ಎತ್ತಾಗ ಒಂದ್ ನಡಿ ಎತ್ತಾಗ ಸಾಕಾಗಿ ಹೋತು ಇವನ್ ಕಾಲಾಗ.
ಅಲ್ಲಿ ಯಾರ ಮಿಸ್ಗಾಡ್ತಾರೆ ತಡಿ, ಎಲ್ಲಾರ ಮಕ್ಕಕ್ಕೆ ಅಂದ್ಬಿಡ್ತೀಯ ನೋಡ್ತೀನಿ. ಲೇನಾಗ ಓ ಎಲ್ಲಿದೆ?
ಇಲ್ಲೇ ಇದೀನಿ ಅಣ್ಣ.
ಬರೋ, ನೀನು ಹಾಳಾಗಿ ಹೋಗ್ಲು ಬಾ.
ಯಾಕೋ ಏನು ಒದ್ರಕತ್ತಿದ್ದೆ? ಏ ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದೀನಿ.
ಎಲ್ಲಿ ಹೋಯ್ತಿ?
ಏನಂತ ಮದುವೆ ಮಾಡ್ಲಿಲ್ಲ, ಮತ್ತೆ ನಾ ಗುಡ್ಡ ಗುಡ್ಡ ಪದಿ ಪದಿ ಅಡ್ಡಾಡಕತ್ತಿದ್ನಿಲ್ಲ.
ಅಲ್ಲ, ಮುಂಜಾನೆ ಹೊಲ್ದಾಗಿಲ್ಲ ಮನ್ಯಾಕಿಲ್ಲ, ಗುಡ್ದಾಗ ಅಡ್ಡಾಡ್ತೀಯ ನೀನ.
ಏ ಇಲ್ಲ ಅಣ್ಣ, ಅಡ್ಡಾಡಲಿಲ್ಲ. ನೀವು ಮದುವೆ ಮಾಡಿದ್ರೆ ನಾ ಮನೆಗೆ ಇರ್ತಿದ್ನಲ್ಲ ಮತ್ತೆ.
ಲಗ್ನ ಮಾಡ್ಬೇಕತ್, ಲಗ್ನ ಮಾಡ್ಬೇಕ ನಿನಗ.
ಏ ಮತ್ತೆ ಬಡಿ ಬಡಿ ಅಣ್ಣ, ಅಣ್ಣ ಬಡಿ ಬಡಿ.
ದುಡಿತೀಯ ನೀನು? ದುಡಿತೀಯ? ನಾಗ ಓಡ್ಬೇಡ ಬಾಲೆ.
ಹೋಗ, ನಾನು ಇರಂಗಲ್ಲ ಹೋಗ.
ಲೇ ಪ್ಯಾಂಟ್ ಸರಿ ಸರಿಗೆ ಹಾಕಿಲೆ.
ಬಡಿತಿದ್ ಹೋಗ, ನಾನು ಇರಂಗಿಲ್ಲ ಹೋಗ.
ಬಡಿಗೆಲ್ ಬಾ, ಬಡಿಗೆಲ್ ಬಾ, ಬಡಿಗೆಲ್ ಬಾರೋ, ಬಡಿಗೆಲ್ ಬಾ, ಬಡಿಗೆಲ್ ಬಾ, ಬಡಿಗೆಲ್ ಬಾ,
ಬ್ಯಾಡ, ಬಡಿತಿದ್ದೆ ಹಾಕ್ಯಂತೀನಿ. ಅಲ್ಲೇ ನಿಂದ್ರು ನೀನು.
ಬಡಿಗೆಲ್ ಬಾರೋ.
ನೀ ಹತ್ರ ಬರ್ಬೇಡ ಹೋಗ. ನೀನು
ಅಯ್ಯೋ ಯಪ್ಪ, ಬಡಿಗೆಲ್ ಬಾಲೆ.
ನೀನು ಬಡಿತೇನ ನಾ ಹಸ್ರು ಬಸ್ರದ.
ಅಡಿಯಕ್ಕ ಇಲ್ಲ, ಬಡಿಗೆಲ್ಲ ಬಿಡ ಯಪ್ಪ, ಹಂಗ್ಯಾಕ್ ಮಾಡ್ತಿ?
ಹ್ಞೂ, ನೀ ಬಡ, ನನ್ನ ಮ್ಯಾಗ ಇಷ್ಟ ಇಲ್ಲ ಅಲ್ಲ ನಿಂಗೆ.
ಏಯ್, ನಿನಗೆ ಯಾಕೆ ಇಷ್ಟ ಇಲ್ಲ ನನ್ಗ?
ಪ್ರೀತಿ ತೋರ್ಸವಲ್ಲಿ ನೋಟ ನನ್ನ ಮ್ಯಾಗ ಬರೇ.
ಪ್ರೀತಿ ತೋರಿಸ್ಲಾರ್ದ ಗುಡ್ದಾಗ ಹುಡ್ಕ್ಯಂತ ಬರ್ತಾನ ನಾನು.
ಇಲ್ಲ ಮತ್ತೆ ಇಲ್ಲ ಮತ್ತೆ ಮದುವೆ ಮಾಡೋಕ.
ಹಂಗ್ಯಾಕ್ ಮಾಡ್ತಿ? ನಂದ ಆಗಿಲ್ಲ, ನಿಂದ ಎಲ್ಲಿದ್ದ ಮಾಡದೆ?
ಏ ಮತ್ತೆ ನಿನ್ನಂಗೆ ಹೋಗ್ಬಿಡ, ನಾನು ಹೆಂಗಾರ ಹೋಗತ್ತ ಎಲ್ಲಾರು ಹೋಗ್ತೀನಿ ಮನೆಗೆ.
ಇಲ್ಲ ಇಲ್ಲ, ಮಾಡ್ತೀನಿ ಬಾ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀನಲ್ಲ ಮತ್ತೆ?
ಹ್ಞೂ, ಒಂದು ಹುಡುಗಿ ನೋಡು, ನಾನೇ ಲಗ್ನ ಮಾಡ್ತೀನಂತೆ.
ಮಾಡ್ತೀಯಾ? ಹ್ಞೂ. ಏ ಹುಡುಗಿ ನೋಡಕ.
ಹ್ಞೂ ಹಾಂ
ಏ ಯಪ್ಪ, ಏನ ಜಾಸ್ತಿ ಒಂದು ಹುಡುಗಿ ಹೋತ ಈಗ.
ಹಾಂ,
ಏನು ಭಾರಿ ಅದಳಪ್ಪ, ಗಿತ್ತದಳಕ್ಕಿ.
ಹಾಗೆ ಕಣ್ಣಿ ಕಂಡು ಎಲ್ಲ ಬೇಕಂದ್ರ ಯಾರು ಕೊಡ್ತಾರಲೆ?
ಮತ್ತೆ ಏನಾರು ಮಾಡಪ್ಪ ಯಪ್ಪ, ಮತ್ತೆ ನಂಗೆ ಒಂದು ಮದುವೆ ಮಾಡಾಗಾರ ಯಾವ್ದಾರ ಹುಡುಗಿ.
ಆಕಿನ ಏನಾರ ಮಾಡಿ ಒಪ್ಸು ಒಪ್ಸು, ಆಮ್ಯಾಗ ಅವ್ರ ಮನ್ಯಾಗ ಹೋಗಿ ಕೇಳಿ ಲಗ್ನ ಮಾಡಿಬಿಡಾನ.
ಒಪ್ಪಿಸ್ಲೆ? ಹಾಂ, ಕೇಳಿ ಮಾಡ್ತೀಯಾ?
ಹಾಂ ಹಾಂ, ಬಿಸಿ ಇಲ್ಲ
ಕರೆನಾ ನೋಡ. ಏ ಅಣ್ಣ ಹೇಳ್ತೀನಿ ಮುಂದೆ.
ಇಲ್ಲ ಇಲ್ಲ, ಇವನು ನನ್ನ ತೆಕ್ಕಿ ಬಿಡು, ಸಂತೋಷ ಪಟ್ಕೊಂಡ ಇವ.
ಏನು ಮಾತು ಮಾತಾಡ್ತೀಯ ಅಣ್ಣ?
ಮತ್ತೆ ಇವನು ಹಂಗಲ್ಲಿ ತಾಕಿ ಬಿಟ್ಟ ಅಣ್ಣ್ಯಾರ ತಮ್ಯಾರ.
ಸುಮ್ಮನೆ ಪೆಟ್ಟ ಸತ್ತು ನೀನು ಏನದ ವಾಚ್ ಮಾಡ್ತೀನಿ ಮೆಸು ಹೊಡಿತೀನಿ ಬಾ.
ಬಾ ಓ ಬಾ.
ಹಾಂ, ಹುಡುಗಿ ಅವತ್ತು ಇದ್ರ ನೋಡಿದ್ನಲ್ಲ ಗುಡ್ದಾಗ, ಹುಡುಗಿ ವಿಚಾರಿಸೋದು ಹೆಂಗೀಗ?
ಬಿಸಿಲೊಂದ್ ಬಾಳ ಐತಿ ಪಾ, ಮನಿಗ್ ಹೋಗ್ಬಿಡೋಣ.
ಹಾಂ, ಹುಡುಗಿ ನೋಡಿದ್ನಲ್ಲ, ಎಲ್ಲೇ ನೋಡಿ ನಾ ಇವ್ರನ್ನ.
ನಾನು ಎಲ್ಲೇ ನೋಡಿದ್ದೀನಿ ನಾ ನಿಮ್ನ.
ನೀವು ನೋಡಿರ?
ಹಾ,
ನಾನು ನೋಡಿನಾಗಾರ. ಓ, ಅಲ್ಲಿ ಗುಡ್ಡದಾಗ ಕಟ್ಟಿಗೆ ಮಾಡಕ್ ಬಂದ್ರೆ ಎದುರಿಸಿದ್ನಲ್ಲ ಹಿಂಗೆ ಮಾಡಿ.
ಆರಾಮದಿರಿ?
ಆರಾಮದಿ ನೋಡ್ರಿ, ನೀವು ಹೆಂಗಿದ್ರಿ?
ಹಾ, ನಾನು ಆರಾಮದಿ.
ಹಾಂ ಹಾಂ, ಎಲ್ಲಿಗೆ ಹೊಂಟ್ರಿ ಈಗ?
ಬರ್ಲ್ರಿ? ಇಲ್ಲೇ ಹೊಲ್ದಾಗ ಹೋಗಿದ್ನಿ, ಹೊಟ್ಟೆ ಹಸ್ತೈತಿ, ಬಾಳ್ ಬಿಸಿಲು ಬೇರೆ ಐತಿ, ನಾ ಬರ್ತೀನಿ.
ಹೇಳ್ರಿ, ನಿಂದ್ರಿ ಮನೆಗೆ ಹೋಗಂತ್ರಿ ಅಂತ ನಿಂದಿರಲ್ಲ, ಮೊನ್ನೆ ಸ್ವಲ್ಪ ಮಾತಾಡನ್ರಿ. ಇಲ್ಲ ಅಲ್ರಿ ಅಲ್ರಿ, ನಿಮ್ಮದು ಮದುವೆ ಆಗೈತೇನ್ರಿ?
ಇಲ್ಲ, ಇನ್ನೊಂದ್ಸರಿಗೆ ಸಿಕ್ಕಾಗ ಮಾತಾಡ್ತೀನಿ. ಇಲ್ಲ ಇಲ್ಲ.
ಅಲ್ರಿ, ನಾ ಮದುವೆ ಆಗ್ಬೋದಾ ನಿಮ್ಮನ್ನೀಗ? ಅಲ್ರಿ ನಿಂದ್ರಿ.
ಹಾಯ್ ಸ್ವಪ್ನ, ಹೆಂಗಿದೀಯ? ನಾನು ಆರಾಮದೀನಮ್ಮ, ನೀನ್ ಹೆಂಗದಿ? ಏನ್ ಇತ್ತೀಚಿಗೆ ಭಾಳ ಅಪರೂಪ ಅದಿ ಬಿಡುವ ನೀನು. ಬಾರಿ ಮನೆ ಕಡೆ. ಏನಿಲ್ಲ.
ಅಕ್ಕ.
ಹಾ ತಮ್ಮ, ಬಾರೋ. ಆಮೇಲೆ ಹಚ್ತೇನ್ ತಡಿ.
ಇಲ್ಲೇ ಬೇ ನೀನು.
ಯಾಕೋ?
ನಾನು ನೋಡಲ್ಲ, ಅಡಿಗೆ ರೂಮ್ನಾಗ ಹುಡ್ಕಕತ್ತೀನಿ, ಹಸುವಾಗಿತ್ತು ಬೇಕು ಅದಕ್ಕೆ.
ಅಡಿಗೆ ಮಾಡ್ತೀನಿ ಬಾರೋಪಿ. ನಾನು ಹಂಗೆ ಏನು ಟೆನ್ಷನ್ನಾಗ ಬಂದ್ ಕುಂತೇನಿ ನೋಡು.
ಎದಕ್ಕ, ಏನಾಯ್ತು?
ಏ ಏನಿಲ್ಲ, ಅವತ್ತು ಗುಡ್ಡಕ್ಕೆ ಕಟ್ಗೆ ತರಾಕಂತ ಹೋಗಿದ್ವಿ ಅಲ್ಲೋ.
ಹಾ.
ಅವ ಹಿಂದ್ಗಡೆ ಬಂದ್ ಚಿಂಪಾಂಜಿ ಮುಖ ಹೆದರ್ಸ್ಬಿಟ್ಟಿದ್ದಲ್ಲ ನಮ್ಮನ್ನ.
ಹಾ ಹಾ ಹಾ.
ಅವ ಅಲ್ಲಿ ಹೊಲದ ಕಡೆ ಹೋಗಿದ್ದೆ, ಶೇಂಗಾ ಹೊಲದ ಕಡೆ ಬರಾತಿದ್ನಿ, ದಾರಿ ಒಳಗ್ ಅಡ್ಡ ಹಾಕ್ಬಿಟ್ಟು ನಿಮ್ ಮದ್ವೆ ಆಗೈತಿಲ್ಲ ಅಂತ ಕೇಳ್ತಾನಲೇ ನನಗ.
ನಿನಗೀಗ ನಾಲ್ಕು ಅವನು ಅವ್ನು ಸುಮ್ಮನೆ ಬಿಟ್ಟು ನಾಕ. ಹಾ, ಆತು ಐತ ಅವ್ನಿಗೆ ವಿಚಾರಿಸಿ ಮಾಡ್ತಾನೆ ಅವನ ಹತ್ರ ಹೋಗಿ.
ಏ ಹಂಗೇನಾರ ಮಾಡಿಯೋ ಯಮ್ನೂರ, ಯಮ್ನೂರ, ಏ ಹೇಳಿದ್ ಕೇಳೋ ಇಲ್ಲಿ ತಮ್ಮ, ನಿಂತ್ಕೊಳ್ಳಿ, ನಿಂತ್ಕೊಳ್ಳೋ.
ಸುಮ್ಮನೆ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ. ಏಯ್, ಸುಮ್ಮನೆ ಯಾಕೆ? ಏಯ್ ಅಪ್ಪಿ, ಇಲ್ಲಿ ಯಾರ ಬಂದಿದ್ರಾ?
ಕರ್ರನ ತಗಿಲ್ಲ.
ಹಾ, ಹೌದು.
ಹಿಂಗ್ ಹೋದ್ ನೋಡು.
ಬಾ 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 ಬಾ, ಅವ್ರ ಹೊಲ ಇಲ್ಲೇ ಇಲ್ಲೇ ಐತೆ ಅಂದ್ರೆ ಎಲ್ಲಿರ್ಬೋದು ಅವ್ರ ಹೊಲ? ಹಾಂ,
ಹಿಂಗ ಅಂದ್ರೆ ನನಗೆ ಇದು ನೀನು.
ಎಲ್ಲಿ ಐತೆ ಅಂತ ಕಂಡುಹಿಡಿಬೇಕಪ್ಪ ಈಗ ಅವ್ರ ಹೊಲ.
ನಮ್ಮ ಅಕ್ಕಗೆ ಏನಂದಿಲ್ಲ?
ಏ ನಾ ಏನಂದು ಅಣ್ಣ, ನಾ ಏನಂದಿಲ್ಲ ಅಣ್ಣ.
ಹಾ, ಏನು ಮದುವೆ ಆಗೈತಿ ಇಲ್ಲ ಅಂತ ಕೇಳ್ತಿದ್ದಂತೆ.
ಏ ಅಣ್ಣ, ಎಂಥ ಮಾತು ನೀನಪ್ಪ ನಾ
ನೋಡ, ನಿನ್ಗೆ ಇನ್ನೊಂದ್ಸತಿ ಹೇಳ್ತೀನಿ ಕೇಳು, ನಮ್ಮ ಅಕ್ಕನ ಸುದ್ದಕ್ಕೆ ಸನಿಯಕ್ಕೆ ಬಂದ್ರೆ ಮಗನ ಒದಿಗೆ ಬರ್ತಾವ, ಮನೆ ಬಂದು ಬಂದು ಓದ್ತಿ ನೋಡು ಮತ್ತೆ.
ಏ ಅಣ್ಣ, ಎಂಥ ಮಾತು ಅಂತೀವ? ನಿಮ್ಮ ಅಕ್ಕಿದ್ರ ನಮ್ಮ ಅಕ್ಕಿದ್ದಂಗೆ ಅಣ್ಣ, ಹಂಗೆ ಅನ್ಬೇಡ ಅಣ್ಣ.
ಏನೋ ಅವತ್ತು ಉಳ್ಕೊಂಡಿಲ್ಲ, ನಮ್ಮ ಅಕ್ಕ ಬಿಡಿಸ್ಲಿಕ್ಕೆ ನಿನ್ಗೆ ಒದಿಗೆ ಬರ್ತದೆ ಗ್ಯಾರಂಟಿ ನಿನಗೆ.
ಏ ಏ ಅಣ್ಣ, ಎಲ್ಲ ಹಂಗೆ ಯಾರ ನಿನಗೆ ಸುಳ್ಳು ಹೇಳ್ಕಸ್ಯಾರ ಅಣ್ಣ.
ಐತಲ್ಲ ನಿನಗೆ. ಇನ್ನೊಂದ್ಸತಿ ಸಿಗಬೇಕು.
ಆಯ್ತು ಬಿಡು ಅಣ್ಣ, ಸುಳ್ಳು ಹಾಕಿದ್ ಯಾರು ಅವ್ರ ತಮ್ಮ ಇರ್ಬೋದೇ ನೀವು ಯಾನು ದೋಷ ಇವ್ನಿಗೆ ಯಾರು ಹೇಳಿರ್ತಾರ? ಆಕಿನ ಹೇಳಿರ್ಬೇಕ. ಇಷ್ಟಾದ್ರ ನಾನೇನು ಬಿಡೋ ಮಗ ಅಲ್ಲ, ಪಟಾಸ ಪಟಾಸ್ತೀನಿ.
ಒಂದು ತಾಸು ಮನ್ಯಾಗ ಇರ್ಗಲ್ ನೋಡು, ಎಲ್ಲಿ ಹೋಕಾನೋ ಎಲ್ಲಿಲ್ಲೋ. ಅಬಾ ಒಟ್ಟ ಕೈಯಾಗ ಸಿಗೋಲ್ಲ ನೋಡು. ಮುಂಜಾಲಿದ್ದ ಹುಡ್ಕಾಕತ್ತೀನಿ ಅವನ್ನ. ಮೊನ್ನೆ ಒಂದಿನ ಹಂಗೆ ಹುಡ್ಕೀನಿ, ಮತ್ತು ಈಗೂ ಅದ ಹುಡ್ಕದಂದ್ರೆ ಹಂಗೆ. ಹಾಂ, ಹೊಲ ಊಟ ಅಡ್ಡಾಡಿ ಬಂದೆ, ಎಲ್ಲಿ ಅವನು ಎಲ್ಲಿಲ್ಲೋ, ಸಾಕಾಗಿ ಬಿಟ್ಟೈತಿ ಅವ್ನ ಕಾಲಾಗ. ಸೊ
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ಅವ ಮೊನ್ನೆ ಒಂದು ಒಂದು ಹುಡುಗಿ ನೋಡಿದ್ನಲ್ಲ, ಅವ್ರ ತಮ್ಮನ ಯಾರವ ಬಡಿಯಕ್ಕೆ ಹೋಗ್ಬಿಡುತ್ತೆ ನೋಡಿ ನಾ ಅಪ್ಪನ.
ಹಾಂ ಹಾಂ, ಮತ್ ನಿನ್ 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 ಶಾಲೆ ಹೊಲಕ್ಕೆ ಹೋಗಂತ ನಾನಂದ್ರ ಮಂದಿ ಹೆಣ್ಮಕ್ಳು ನೋಡಿದ್ರೆ ಬಿಡ್ತಾರಲ್ಲಿ.
ಅಣ್ಣ ತಪ್ಪ.
ಏ.
ಆರತಿಯೇ ದರಗಿಳಿದಂತೆ ಆ ಮನದ ನಗುತ್ತಿರುವಂತೆ.
ಹಾ ಬಾ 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 ಬಾ. ಏನು ಬಿಸಿಲು ಅವನು, ಬಿಸಿಲು ಕಡಿಮೆ ನೀರು ಕುಡಿಯೋಣ ಅವನು. ಇದ್ರಾಗ ನೀರಲ್ಲಪ್ಪ, ಏನು ಮಾಡೋದಪ್ಪ ಈಗ? ಇಲ್ಲೇ ಒಂದು ಸ್ವಲ್ಪ ಹೊತ್ತು ನಾಳೆ ಕುಂತರ ಹೋಗೋಣ. ಹೇ ಏನು ಮಕ್ಕೆ ಅವತ್ತು ಬಿಟ್ಟ ಇಲ್ಲಿ ಇಲ್ಲೇ ಅದಾಳಪ್ಪ ಈಕೆ. ಮಾತಾಡ್ಸತ್ತಲೆ. ಆರಾಮದಿಯಾ?
ಏ ನಾ ಆರಾಮದಿ, ನೀ ಆರಾಮದಿ?
ಹಾಂ ಆರಾಮದಿ ನೋಡು. ಸ್ವಲ್ಪ ಇಲ್ಲಿ ಕುಂದಿರ್ಬಹುದಾ?
ಅಯ್ಯ ಕುಂದ್ರು, ಅದ್ರಾಗ ಏನ. ಯಾಕ ಹಂಗ್ಯಾಕ್ ನೋಡತಿ ಮಕ್ಕ? ಏನ್ ಮನುಷ್ಯರ್ ನೋಡೇ ಇಲ್ಲ ನೀನ?
ಹೇ ನೋಡೀನಿ,
ನೋಡಿದ್ರ ಹಂಗ್ಯಾಕ್ ನೋಡ್ತಿ?
ಆದ್ರೆ ನೋಡಿದ್ರೆ ಇನ್ನೂ ನೋಡ್ಬೇಕು ಅನಿಸ್ತೈತಿ ನಿಮ್ಮನ್ನ.
ನೋಡಿದ್ರೆ ಏಟ.
ಹಾಗಾದ್ರೆ ನನ್ನ ಮದುವೆ ಅಕ್ಕಿಯಾ?
ಮದಿವ್ಯಾ ನಿನ್ನ?
ಹ್ಞೂ,
ನಾವಲ್ಲಪ್ಪ, ನೀ ಏನ್ ಕಮ್ಮಗದ ಅಂತ ನೀನ್ ಮದ್ವೆ ಆಗ್ಲ ನಾನ?
ನೀವು ಮದುವೆ ಆಗಲಿಲ್ಲ ಅಂದ್ರೆ ನಾ ಏನಾರು ಮಾಡ್ಕೊಂಡು ಸತ್ತೋಕೆ ನಿಮ್ಮ ಹೆಸರು ಬರ್ದಿಟ್ಟು.
ಏ ಹಂಗ್ ಮಾಡ್ಕೋಬೇಡ, ಸ್ವಲ್ಪ ಸಮಾಧಾನ ತಗೋ.
ಹಂಗಾದ್ರೆ ನನ್ನ ಮದುವೆ ಅಕ್ಕಿ ಇಲ್ಲ ಮತ್ತೆ.
ನಿಮ್ಗೇನ್ ಹೇಳೋದಪ್ಪ, ಇಲ್ಲಂದ್ರ ಸತ್ತು ಹೋಗ್ತಾನ. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಏನಾರ ಹೇಳಿ ಅವ್ನು ಕಳಿಸ್ಬೇಕು ಇಲ್ಲಿಂದ.
ಏನು ವಿಚಾರ ಮಾಡಕತ್ತಿಲ್ಲ ಏನದು?
ಸರಿ ಆತು, ಇವಾಗ ನಾ ಮದುವೆ ಆಗ್ತೀನಿ ನಿನ್ಗ, ನೀ ಹೋಗಿ ಇವಾಗ ಎದ್ದು.
ಹ್ಞೂ, ನಾ ಹೋಗಲ್ಲ, ನಾನು ನಿಂದು ಬಂದ್ರೆ ಅಷ್ಟೇ ಹೋಗೋದು ನಾನು.
ಸರಿ ಆಯ್ತು, ಎದ್ದೇಳಿ, ನೀನ್ ಕೇಳಿಸ್ತಾ ನಂಗೆ ಸಾಕಾಗೋಯ್ತು, ನಡಿ ಹೋಗೋಣ ನಡಿ.
ಬಾ ಬಾ ಹೋಗೋಣ ಬಾ. ನಾನು ಜಲ್ದಿ ಜಲ್ದಿ ಬಾ, ಜಲ್ದಿ ಜಲ್ದಿ ಬಾ ಅಲ್ಲ ಮತ್ತೆ ಹೋಗೋಣ.
ಚಪ್ಪಲಾರ ಹಾಕೋತೇನ್ ತಡಿ. ಚಪ್ಪಲ ಹಾಕೊಳಕ್ರ ಬಿಡು, ಎಷ್ಟ್ ಗಡ್ಬಡಿ ಮಾಡ್ತಿದಿ ಅಯ್ಯಪ್ಪ.
ಇಲ್ಲದ ನಾನು ಎಷ್ಟು ಹುಡುಕ್ಬೇಕಪ್ಪ ನಿನ್ನ. ಬಾ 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 ಬಾ.
ಯಾಕಪ್ಪ ದೂರ ಬಂದ್ಬಿಟ್ಟೆ?
ಹಂಗ ಅಡ್ಡಾಡ್ಕೊಂತ ಬಾ ಇಂದಪ್ಪ.
ಹೌದು, ನೀನು ಇಷ್ಟು ದೂರ ಬರತ್ತಲ್ಲ, ಒಳ್ಳೆಟ ಬಂದಿಯಪ್ಪ ನಾನು.
ಅಣ್ಣ, ಒಂದು ವಿಷಯ ಐತಣ್ಣ.
ಏನದು?
ಅಣ್ಣ, ನಿಮ್ಮ ತಮ್ಮದನಲ್ಲಣ್ಣ?
ಹೌದು, ನಾಗ ಹೌದಲ್ಲ?
ಹೌದಣ್ಣ, ಅದು ಯಾವುದೋ ಒಂದು ಹುಡುಗಿನ ಕರ್ಕೊಂಡು ಓಡಿ ಹೋಗದ್ನಣ್ಣ.
ಹಾ, ಹುಡುಗಿನ ಕರ್ಕೊಂಡು ಹೋದ್ನ?
ಹ್ಞೂನಣ್ಣ,
ಅವತ್ತು ನೀನು ಕಂಡಿದ್ನಲ್ಲ, ಒಂದು ಹುಡುಗಿ ಕಂಡೈತೆ ಅಂತ ಹೇಳಿದವ.
ಹ್ಞೂನಣ್ಣ. ಹಾಂ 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 ಹಾಂ.
ಎಲ್ಲಿ ಅದ ಹುಡುಗಿನ ಕರ್ಕೊಂಡು ಹೋದ್ನ ಏನ?
ಓ ಏನಣ್ಣ ಆಗಿರ್ಬೋದಣ್ಣ.
ಕರೆ ಮುಷ್ಣಿ ಹೋಗಿ ಹೆಂಗ್ ಹೋಗಿರ್ಬೋದು ಅವನು? ಅದು ಒಂದು ಅಜ್ಞಾನಿ.
ಏನಣ್ಣ ಹೆಂಗಾಗೈತಣ್ಣ?
ಈಗ ಇವ್ರು ಹೋಗಾರ ಹೋಗಿಬಿಟ್ರು ಬಿಡು, ಮತ್ತೆ ನನ್ನ ಅಕ್ಕಿನ ತೊದಗ್ತಾರ ಏನವ್ರು?
ಹ್ಞೂನಣ್ಣ, ಹೆಂಗಂತೆ ಅಣ್ಣ, ಹೇಳಕ್ ಆಗಲ್ಲಣ್ಣ.
ಇವ್ರವ್ರು ಈ ವಯಸ್ಸಾದ್ರೆ ನನಗೊಂದು ಸಿಗ್ಲಿಲ್ಲ, ಇವನವನು ಕರೆ ಗೊತ್ತಿದ್ದಂಗ ಇವನು ಹೆಂಗ್ ಸಿಕ್ಕದಾಳ ಹಾಗೆ ಅಬ್ಬ.
ಇರ್ಲ್ ಬಾ ಅಣ್ಣ, ಇರ್ಲ್ ಬಾ. ಯಾಕೆ ಅಳ್ತಿದ್ದಿ? ನಿನಗೊಂದು ನೋಡಿ ಮದುವೆ ಮಾಡ್ತೀನಿ ಬಾ. ಯಾಕೆ?
ನನಗೆ ಎಲ್ಲಿ ಸಿಗ್ತಾವ ಅಪ್ಪ ಈ ವಯಸ್ಸಾಗ?
ಇರ್ಲ್ ಬಾ, ನೋಡನ್ ಬಾ, ಹೋಗನ್ ಬಾ, ನೋಡನ್ ಬಾ, ನೋಡನ್.
ಯವ್ವ. ಯಾಕೋ
No, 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 no.
ಇರ್ಲಿ ಬಾ, ಇರ್ಲಿ.
<laughs>